thank <laughs> you ೂರು ಮೂಲದ ಕುಖ್ಯಾತ ದರೋಡೆಕೋರ ಜಯಸಿಂಹ ದುರ್ಗಪ್ಪ ಮೋಡೇಕೇರ್ ಎಂಬಾತನನ್ನು ಬಂಧಿಸಿ ಕರೆತರುವಾಗ ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಪರಾರಿಯಾಗಲು ಯತ್ನಿಸಿದ್ದಕ್ಕೆ ಮುಂಡರ್ಗಿ ಸಿಪಿಐ ಮಂಜುನಾಥ್ ಕುಸ್ಕಲ್ ಇವರು ಆರೋಪಿಯ ಎಡಗಾಲಿಗೆ ಎರಡು ಸುತ್ತು ಫೈರಿಂಗ್ ಅನ್ನು ಮಾಡಿದ ಘಟನೆ ಜರುಗಿದೆ ಆರೋಪಿ ಜಯಸಿಂಹನನ್ನು ಮುಂಡ್ರಿಗಿ ತಾಲೂಕಿನ ಡೋಣಿ ಡಂಬಳ ಗ್ರಾಮದ ಮಧ್ಯೆ ಕಳೆದ ಭಾನುವಾರ ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡು ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಗೆ ಕರೆತರುವ ಸಂದರ್ಭದಲ್ಲಿ ಆರೋಪಿಯು ಏಕಾಏಕಿ ಪೊಲೀಸರ ಮೇಲೆ ಹಲ್ಲೆಯನ್ನು ನಡೆಸಿ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದಾನೆ ಈತನ ವಿರುದ್ಧ ಕಾಗವಾಡ ಬಾಗೇವಾಡಿ ತಿಕೋಟ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣ ದಾಖಲಾಗಿದ್ದು ರಾಜ್ಯ ಹಾಗೂ ಅಂತಾರಾಜ್ಯ ಪೊಲೀಸರಿಗೆ ತಲನೋವಾಗಿ ಪರಿಣಮಿಸಿದ್ದನು ಈ ನಟೋರಿಯಸ್ ಡಕಾಯಿತನ ಪತ್ತೆಗಾಗಿ ಗದಗ್ ಪೊಲೀಸ್ ಅಧೀಕ್ಷಕ ಬಿ ಎಸ್ ನೇಮಗೌಡ ಸೂಚನೆಯ ಮೇರೆಗೆ ಡಿವೈಎಸ್ಪಿ ಎಸ್ಪಿ ಸಂಕದ್ ಮಾರ್ಗದರ್ಶನದಲ್ಲಿ ಮುಂಡರ್ಗಿ ಸಿಪಿಐ ಮಂಜುನಾಥ್ ಕೂಸ್ಕಲ್ ಮುಳ್ಗುಂದ್ ಸಿಪಿಐ ಸಂಗಮೇಶ್ ಶಿವಯೋಗಿ ಹಾಗೂ ಬೆಟಗೇರಿ ಸಿಪಿಐ ಧೀರ ಶಿಂದೆ ತಂಡವನ್ನು ರಚಿಸಲಾಗಿತ್ತು ಆರೋಪಿಯು ಈಗ ಖಾಕಿ ಬಲೆಗೆ ಬಿದ್ದಿದ್ದಾನೆ ಗದಗ್ ಪೊಲೀಸರ ಕಾರ್ಯಕ್ಕೆ ಸಾರ್ವಜನಿಕರು ಈಗ ಎಲ್ಲೆಡೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡ ತಂಡಕ್ಕೆ ಒಂದು ಹ್ಯಾಟ್ಸ್ ಅಪ್ ಹೇಳಬೇಕಾಗಿದೆ ವರದಿ ಚಂದ್ರಶೇಖರ್ ಸೋಮಣ್ಣನವಾರ್ ಇದು ಸಹ ಮುಂಜಾನೆ ಹೊತ್ತಿನಲ್ಲಿ ಸೆಲ್ಫ್ ಡಿಫೆನ್ಸ್ ಸಲುವಾಗಿ ಒಂದು ಪೊಲೀಸ್ ಫೈರಿಂಗ್ ಆಗಿದೆ ಸಿ ಪಿ ಐ ಪಿ ಐ ಅವರು ಆರೋಪಿತ ಒಬ್ಬ ಅಂದರೆ ಜಯ ಜಯಸಿಂ ದುರ್ಗಪ್ಪ ಮೋಡ್ಕೇರ್ ಅಂತೇಳಿ ಸುಮಾರು ಇಪ್ಪತ್ತೆರಡು ವರ್ಷ ಈ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಜಾಲಹಳ್ಳಿಯಲ್ಲಿರ್ತಕ್ಕಂಥ ಒಂದು ಜನ ಜನತಾ ಕಾಲೋನಿ ವಾಸಿಯನ್ನು ಈತ ಅನೇಕ ಪ್ರಕರಣಗಳಲ್ಲಿ ವಾಂಟೆಡ್ ಇದ್ದ ರೀಸೆಂಟ್ಲಿ ಕಾಗವಾಡ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಡೆಕಾವ್ಟಿ ಕೇಸ್ ಆಗಿದೆ ಮತ್ತು ಬಾಗೇವಾಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಅಫೆನ್ಸ್ ಆಗಿದೆ ತಿಕೋಟ ಪೊಲೀಷನ್ ಲಿಮಿಟ್ಸಲ್ಲಿ ಒಂದಾಗಿದೆ ನಮ್ಮಲ್ಲಿ ಲಕ್ಷ್ಮೇಶ್ವರ್ ಪೊಲೀಷನ್ ಲಿಮಿಟ್ಸಲ್ಲಿ ಒಂದು ಅಫೆನ್ಸ್ ಆಗಿದೆ ಇನ್ನೂ ಅನೇಕ ಪೊಲೀಸ್ ಠಾಣೆಗಳಲ್ಲಿ ಈತನ ಮೇಲೆ ಒಂದು ಏನು ಅಪರಾಧ ದಾಖಲಾಗಿರೋದು ಕಂಡುಬಂದಿದೆ ಇದನ್ನ ಒಂದು ಚಲನವಲನ ಮೇಲೆ ನಿಗಾ ಇಟ್ಟು ನಮ್ಮ ಅಧಿಕಾರಿಗಳು ಒಂದು ತಂಡಗಳನ್ನು ರಚನೆ ಮಾಡಲಾಗಿತ್ತು ಇವನನ್ನು ಸೆಕ್ಯೂರ್ ಮಾಡಿಕೊಂಡು ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗ್ತಾ ಇರುವಾಗ ಪೊಲೀಸರಿಗೆ ಒಂದು ನ್ಯೂಸೆನ್ಸ್ ಮಾಡಿ ತಪ್ಸ್ಕೊಂಡು ಹಲ್ಲೆ ಮಾಡಿ ತಪ್ಸ್ಕೊಂಡು ಓಡಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ ಆ ಟೈಮಲ್ಲಿ ನಮ್ಮ ಪೊಲೀಸ್ ಇನ್ಸ್ಪೆಕ್ಟ್ರವರು ಒಂದು ಏರ್ ಫೈರ್ ಕೂಡ ಮಾಡಿ ವಾರ್ನ್ ಮಾಡಿ ಎಲ್ಲ ಮಾಡಿದ್ದಾರೆ ನಾರ್ಮಲಿ ಮೊದಲು ವಾರ್ನ್ ಮಾಡಿ ನಂತರ ಏರ್ ಫೈರ್ ಮಾಡಿ ವಾರ್ನ್ ಮಾಡಿದರೂ ಕೂಡ ಅವನು ತಾನು ಹಲ್ಲೆ ಮಾಡೋದನ್ನು ಮತ್ತು ಓಡಿ ಹೋಗೋದನ್ನು ಏನೂ ಸ್ಟಾಪ್ ಮಾಡಿಲ್ಲ ಆದ್ದರಿಂದ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಮತ್ತು ಆತನನ್ನು ವಶಕ್ಕೆ ಪಡೆದುಕೊಳ್ಳೋ ದೃಷ್ಟಿಯಿಂದ ಅವನ ಕಾಲಿಗೆ ಅಂದರೆ ಎಡಗಾಲಿಗೆ ಎರಡು ಸುತ್ತು ಗುಂಡನ್ನು ಹರಿಸಿದ್ದಾರೆ ಮತ್ತು ತಕ್ಷಣ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ ಟ್ರೀಟ್ಮೆಂಟ್ ನಡೀತಾ ಇದೆ ಈಸ್ ಔಟ್ ಆಫ್ ಡೇಂಜರ್ ನಮ್ಮ ಸಿಬ್ಬಂದಿಗೂ ಕೂಡ ಒಬ್ಬರಿಗೆ ಏನು ಗಾಯ ಆಗಿದೆ ಅವ್ರನ್ನೂ ಕೂಡ ಆಸ್ಪತ್ರೆಗೆ ದಾಖಲು ಮಾಡಿ ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀವಿ ಒಟ್ನಲ್ಲಿ ಒಬ್ಬ ಏನು ಅತ್ಯಂತ ಕೆ ಅನೇಕ ಜಿಲ್ಲೆಗಳಿಗೆ ಬೇಕಾಗಿರ್ತಕ್ಕಂಥ ಒಬ್ಬ ಆರೋಪಿಯಾಗಿದ್ದ ಸೊ ಇವನ್ನ ವಶಕ್ಕೆ ಪಡೆದುಕೊಳ್ಳೋದು ಮತ್ತು ಮುಂದಿನ ತನಿಖೆ ಕೈಗೊಳ್ಳೋದು ಭಾಳ ಅವಶ್ಯಕತೆ ಇತ್ತು ಆ ನಿಟ್ಟಿನಲ್ಲಿ ನಮ್ಮ ಅಧಿಕಾರಿಗಳು ಅವನನ್ನು ಅವಶ್ಯಕ ಎಂದು ಫೈರ್ ಮಾಡಿ ವಶಕ್ಕೆ ಪಡೆದುಕೊಂಡಿದ್ದಾರೆ ಮುಂದಿನ ತನಿಖೆಯನ್ನು ಪ್ರಕರಣಗಳನ್ನು ದಾಖಲಿಸ್ಕೊಂಡು ಮತ್ತು ಯಾವ ಪ್ರಕರಣದಲ್ಲಿ ಯಾವ ತನಿಖೆಯಲ್ಲಿ ಅವನು ಬೇಕು ಅನ್ನೋದ್ರ ಬಗ್ಗೆ ಮತ್ತು ಬೇರೆ ಬೇರೆ ಜಿಲ್ಲೆ ಕೆಲವು ಅಂತಾರಾಜ್ಯದಲ್ಲೂ ರಾಜ್ಯದಲ್ಲೂ ಕೂಡ ಅವರು ಅಫೆನ್ಸ್ ಮಾಡಿರೋ ಬಗ್ಗೆ ಮಾಹಿತಿ ಇದೆ ಅದನ್ನೆಲ್ಲ ಕೂಡ ವಿವರವಾಗಿ ನಮ್ಮ ಅಧಿಕಾರಿಗಳು ತನಿಖೆ ಮಾಡ್ತಾರೆ ಹಾಂ ಅದು ಆ ಇನ್ಫಾರ್ಮೇಷನ್ ಕೂಡ ಇದೆ ಆಂಧ್ರ ಪ್ರದೇಶ ಆ ಕಡೆ ಬಾರ್ಡ್ರಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಈ ರೀತಿ ಬೇರೆ ಬೇರೆ ಕಡೆಗೆ ಹೋಗಿ ಮತ್ತು ಬೆ ಬೆಂಗಳೂರು ನಮ್ಗೆ ಆಲ್ರೆಡಿ ಕೆಲವು ಇನ್ಫಾರ್ಮೇಷನ್ ಜಾಲಹಳ್ಳಿ ಪಿ ಎಸ್ ಅಲ್ಲೆಲ್ಲ ಅಫೆನ್ಸ್ ಮಾಡಿರೋದು ಕೆಲವು ಬೇಸಿಕಲ್ಲಿ ಬೇಸಿಕ್ ಇನ್ಫಾರ್ಮೇಷನ್ ಕೂಡ ಆಲ್ರೆಡಿ ಸಿಕ್ಕಿದೆ ಇಂಟ್ರೋಗೇಷನ್ ಟೈಮಲ್ಲೂ ಕೂಡ ಈಗ ಹೆಚ್ಚಿನ ಮಾಹಿತಿ ಸಿಗ್ತಾ ಇದೆ ಸೊ ಅದನ್ನು ತೆಗೆದುಕೊಂಡು ಇವರೆಲ್ಲೆಲ್ಲಿ ಅಫೆನ್ಸ್ ಮಾಡಿದರು ಆ ಎಲ್ಲ ಅಧಿಕಾರಿಗಳಿಗೂ ಜೊತೆಗೂ ಕೂಡ ಮಾತಾಡಿಕೊಂಡು ಕೋಆರ್ಡಿನೇಟ್ ಮಾಡ್ಕೊಂಡು ಮುಂದಿನ ತನಿಖೆಯೇ ಕೈಗೊಳ್ತೀವಿ ಕಾಂಟ್ಯಾಕ್ಟ್ ಹೇಗಿತ್ತು ಫೋನ್ ಮೂಲಕಿತ್ತು ಏನು ಪೊಲೀಸರಿಗೆ ಬೇರೆ ಬೇರೆ ಠಾಣೆಗಳಲ್ಲಿ ಕೂಡ ಪ್ರಕರಣ ಆಗಿರುತ್ತೆ ಎಲ್ಲಿ ಯಾರಿಗೂ ಕೂಡ ಇವತ್ತೀತ ಸಿಕ್ಕಿಲ್ಲ ಹಾಂ ತನಿಖೆಯ ಹೆಚ್ಚಿನ ಭಾಗನ ಬಿಟ್ಕೊಡ್ಲಿಕ್ಕಾಗಲ್ಲ ಆದರೆ ತಾವು ಹೇಳಿದ ಹಾಗೆ ಇವನು ಭಾಳ ಪೊಲೀಸ್ ಅಧಿಕ ಸ್ಟೇಷನ್ಗಳಿಗೆ ಬೇಕಾಗಿದ್ದ ಒಂಥರ ಏನೋ ಪ್ರೊಫೆಷ್ನಲ್ ಆಗಿ ಹ್ಯಾಬಿಚುವಲ್ ಆಗಿ ಅಫೆನ್ಸ್ಗಳನ್ನು ಮಾಡಿಕೊಂಡು ಡೆಕಾಯಿಟಿ ಮಾಡೋದಿರ್ಬೋದು ಹೌಸ್ ಬ್ರೇಕಿಂಗ್ ಟೆಪ್ಸ್ ಮಾಡೋದಿರ್ಬೋದು ಅಥವಾ ಆಡ್ ಅದರ್ ತಪ್ಸ್ ಮಾಡೋದಿರ್ಬೋದು ವೆಹಿಕಲ್ ತೆಪ್ ಮಾಡಿ ಅಫೆನ್ಸ್ ಮಾಡೋದು ಸಪೋಸ್ ಎಲ್ಲಾದರೂ ಒಂದು ಬೊಲೆರೋ ಕಳತನ ಮಾಡೋದು ಇನ್ನೊಂದು ಕಡೆ ಹೋಗಿ ಅದನ್ನು ಯೂಸ್ ಮಾಡ್ಕೊಂಡು ಅಫೆನ್ಸ್ ಮಾಡೋದು ಎಲ್ಲಾದರೂ ಒಂದು ಬೈಕ್ ಟೆಪ್ ಮಾಡೋದು ಅದನ್ನು ಹೋಗಿ ಇನ್ನೊಂದು ಕಡೆ ಅಫೆನ್ಸ್ ಮಾಡೋದು ಅದನ್ನು ಬಿಟ್ಟು ಅಲ್ಲಿ ಹೋಗೋದು ರೀಸೆಂಟ್ಲಿ ಅಥಣಿ ಇದು ಕಾಗವಾಡದಲ್ಲಿ ಅಫೆನ್ಸ್ ಮಾಡ್ಕೊಂಡು ಬರುವಾಗ ಬಿಳಗಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಚೆಕ್ ಪೋಸ್ಟಲ್ಲಿ ಇವರು ಬೊಲೇರನ್ನು ಬಿಟ್ಟು ಓಡಿ ಹೋಗ್ತಾರೆ ಆ ಚೆಕ್ಪೋಸ್ಟ್ನಲ್ಲಿ ಹಿಡಿಯುವಾಗ ಅಲ್ಲಿಂದ ಎಸ್ಕೇಪ್ ಆಗಿ ಮತ್ತು ಹಿಂಗೆ ಬೇರೆ ಬೇರೆ ಕಡೆಗೆ ಅಲ್ಲಿ ಬಿಟ್ಟು ಇನ್ನೊಂದು ಕಡೆ ಹೋಗಿ ಅಫೆನ್ಸ್ ಮಾಡೋದು ಪೊಲೀಸರಿಗೆ ಸುಳಿ ಸಿಗಲಾರ್ದಂಗೆ ಓಡಾಡಿಕೊಂಡು ಏನು ಅಫೆನ್ಸ್ ಮಾಡ್ತಾ ಇರೋದು ಮೇಲ್ನೋಟಕ್ಕೆ ಕಂಡು ಬಂದಿದೆ ಅದನ್ನು ನಾವು ಆಳವಾಗಿ ಅಧ್ಯಯನ ಮಾಡಿ ಇವ್ರನ್ನ ಟ್ರೇಸ್ ಮಾಡಿದ್ದೀವಿ ಟ್ರೇಸ್ ಮಾಡಿ ಸೆಕ್ಯೂರ್ ಮಾಡಿದ್ದೀವಿ ಗ್ಯಾಂಗ್ ಇದೆ ಇವ್ರ ಜೊತೆ ಇನ್ನೂ ಮೂರು ಜನರನ್ನು ನಾವು ಸೆಕ್ಯೂರ್ ಮಾಡಿದ್ದೀವಿ ಸೊ ಅವ್ರನ್ನೂ ಕೂಡ ಇಂಟ್ರೋಗೇಷನ್ ನಡೀತಾ ಇದೆ ಟೋಟಲ್ ನಾಲ್ಕು ಜನಕ್ಕೆ ಸೆಕ್ಯೂರ್ ಮಾಡಿದ್ದೀವಿ ಮತ್ತೆ ಇದರಲ್ಲಿ ಯಾರಾದರೂ ಇನ್ವಾಲ್ವ್ ಅದಾರ ಅಂತ ನಮಗೆ ಇನ್ನೂ ಹೆಚ್ಚು ಗೊತ್ತಾಯ್ತಾರೆ ಅವ್ರನ್ನೂ ಕೂಡ ಸೆಕ್ಯೂರ್ ಮಾಡ್ತಾರೆ ವೀರೇಶ್ವರ್ ಮೇಲೆ ಯಾವ ರೀತಿ ಹಲ್ಲೇ ಮಾಡ್ತಾನೆ ಏನಾಗುತ್ತೆ ಅಂದರೆ ಜೀಪಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು ಅಂದರೆ ಇವರು ಇದರಿಂದ ಈ ಡಂಬಳದಿಂದ ಶಿರಟಿ ಮಾರ್ಗವಾಗಿ ಲಕ್ಷ್ಮೇಶ್ವರಕ್ಕೆ ಹೋಗ್ತಾಯಿದ್ರು ಡೋಣಿ ಹತ್ರ ಹೋದಾಗ ನನಗೆ ಅಂದರೆ ನ್ಯೂಷನ್ಸ್ ಮಾಡಿ ನನಗೆ ತಲೆ ನೋಯ್ತಾ ಇದೆ ನೇಚರ್ ಕಾಲ್ ಹೋಗ್ಬೇಕು ಅಂತ ಗಲಾಟೆ ಮಾಡಿ ಜೀಪ್ಗೆಲ್ಲ ತಲೆ ಗುದ್ದ್ವಿ ದೆನ್ ನಮ್ಮವ್ರು ಅನಿವಾರ್ಯವಾಗಿ ಕೆಳಗಿಳಿಸಿ ಇದು ಮಾಡುವಾಗ ನೇಚರ್ ಕಾಲ್ ಅಟೆಂಡ್ ಮಾಡು ಅಂತ ಕೈಯಲ್ಲಿ ಕೈಯಲ್ಲಿರ್ತಕ್ಕಂಥ ಬೇಡಿಯಿಂದನೇ ಪೊಲೀಸರಿಗೆ ಹೊಡೆದು ಅಲ್ಲಿರೋ ಕಲ್ಲಿಂದ ಹೊಡೀಲಿಕ್ಕೆ ಪ್ರಯತ್ನ ಮಾಡಿ ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಪೊಲೀಸ್ ಏನು ಒಂದು ಬೇಡಿಯಿಂದ ಹೊಡೆದದ್ದು ಮತ್ತು ಕಲ್ಲಿಂದ ಹೊಡೆದದ್ದು ಗಾಯ ಆಗಿದೆ ಬಲಗೈಗೆ ಮತ್ತು ತಲೆಯಿಂದ ಕೂಡ ಗುದ್ದಿದ್ದಾರೆ ಅವರಿಗೆಲ್ಲ ಇದಕ್ಕೆ ಸೊ ಎಸ್ಕೇಪ್ ಆಗಲಿ ಹಾಂ ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡಿ ಸ್ವಲ್ಪ ಇಂಟರ್ನಲ್ ಇಂಜುರೀಸ್ ಕೂಡ ಇದೆ ಟ್ರೀಟ್ಮೆಂಟ್ ನಡೀತಾ ಇದೆ ಈಗ ರೋಡ್ ರಾಬ್ರಿ ಎಲ್ಲ ಥರದ ಅಫೆನ್ಸ್ಗಳಲ್ಲಿ ಇವರು ಭಾಗಿಯಾದ ಡೆಕೋಯಿಟಿ ರಾಬ್ರಿ ಎಚ್ ಬಿ ಟಿ ಸೊ ಈಗ ಡಿಟೇಲ್ಸ್ ನಾವು ನೋಡಬೇಕು ಅಂದರೆ ಯಾವ್ಯಾವ ಪೊಲೀಷನ್ಲಿ ಯಾವ್ಯಾವ ರೀತಿಯಾಗಿದೆ ನಮಗೆ ಪ್ರಾಥಮಿಕವಾಗಿ ಗೊತ್ತಾಗಿರೋದು ನಮ್ಮ ಲಕ್ಷ್ಮೇಶ್ವರ್ ಪೊಲೀಷನಲ್ಲಿ ಥ್ಟ್ ಕೇಸಿದೆ ಕಾಗವಾಡಲ್ಲಿ ಡೆಕಾಯ್ಟಿ ಕೇಸ್ ರಿಜಿಸ್ಟರ್ ಆಗಿದೆ ಬಾಗವಾಡಿ ಪೊಲೀಷನಲ್ಲಿ ಒಂದು ತೆಪ್ ಕೇಸ್ ರಿಜಿಸ್ಟರ್ ಆಗಿದೆ ತಿಕೋಟ ಪೊಲೀಷನಲ್ಲಿ ತೆಪ್ ಕೇಸ್ ರಿಜಿಸ್ಟರ್ ಆಗಿದೆ ಆಮೇಲೆ ಇದರಲ್ಲಿ ಕೊರ್ತಿ ಕೊಲ್ಲಾರ್ ಕೊಲ್ಲಾರ್ ಪೊಲ್ಯೂಷನ್ ಲಿಮಿಟ್ಸಲ್ಲಿ ಒಂದು ಕುರಿ ಕಳತನ ಮಾಡಿರೋದು ಪ್ರಕರಣ ಇದಾಗಿದೆ ಆಮೇಲೆ ಹಿಂದೆ ಜಾಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಬೆಂಗಳೂರು ನಗರದ ಜಾಲಹಳ್ಳಿ ಪೊಲೀಸ್ ಠಾಣೆಗಳಲ್ಲಿ ಕಳತನ ಪ್ರಕರಣಗಳು ಇರೋದು ಈಗ ಮೇಲ್ನೋಟಕ್ಕೆ ಗೊತ್ತಾಗಿದೆ ಇದು ಮೇಲ್ನೋಟಕ್ಕೆ ಗೊತ್ತಾಗಿರೋದು ಇನ್ನೂ ಹೆಚ್ಚಿನ ಅಪರಾಧಗಳನ್ನು ಅವ್ರು ಮಾಡಿರೋ ಬಗ್ಗೆ ಮಾಹಿತಿ ಇದೆ ಬೇರೆ ಬೇರೆ ರಾಜ್ಯದಲ್ಲಿ ಓಡಾಡೋದು ಮಹಾರಾಷ್ಟ್ರ ಆಂಧ್ರದಲ್ಲೂ ಕೂಡ ಅವ್ರ ಮೂಮೆಂಟ್ ಇರೋದ್ರ ಬಗ್ಗೆ ನಮಗೆ ಮಾಹಿತಿ ಇದೆ ಅದನ್ನು ಕೂಡ ನಾವು ಡ್ರೆಸ್ ಮಾಡ್ತೀವಿ ಥ್ಯಾಂಕ್ ಯು